ನಮಸ್ತೆ, ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಅಕ್ಕಿ ಹಪ್ಪಳ ಮಾಡ್ತಾ ಇದ್ದೀವಿ. ಹಪ್ಪಳ ಏನು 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 ಹಪ್ಪಳ ಅದು? ಸಂಡಿಗೆ ಸಂಡಿಗೆ ಮಾಡ್ತಾ ಇದ್ದೀವಿ. ಈ ಬೇಸಿಗೆ ಬತ್ತು ಅಂತ ಅಂದರೆ ಎಲ್ಲರ ಮನೇಲೂ ಸಂಡಿಗೆ ಮಾಡ್ತಾರಲ್ಲ, ನಾವು ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಈಗ ನಾವೇಗೆ ಮಾಡ್ತೀವಿ ಸಂಡಿಗೆ ಅಂತ ನಿಮಗೆ ತೋರಿಸ್ತೀನಿ. ಈಗ ಈಗ ಪಾತ್ರೆಯಲ್ಲಿ ನೀರಿಟ್ಟಿದ್ದೀವಿ ನೋಡಿ. ಇದು ಹಪ್ಳದ ಖಾರ ಅಂತ ಸಿಗುತ್ತೆ. ಒಂದು ಸೇರಿಗೆ ಒಂದು ಪಾಕೆಟ್ ಹಾಕ್ಬೇಕು ಇದನ್ನು. ಈಗ ಎರಡು ಸೇರು ಮಾಡ್ತಾಯಿದ್ದೀವಿ ನಾನು ನಾವು ಈಗ ಎರಡು ಪಾಕೆಟ್ ಹಾಕ್ತೀನಿ ಇದಕ್ಕೆ. ಈಗ ಎರಡು ಹಪ್ಳದ ಖಾರದ ಪಾಕೆಟ್ ಹಾಕ್ತಾಯಿದ್ದೀನಿ.
ನನ್ನ ಬಾಯಿ ಮುಚ್ಕೊಂಡು
ಈಗ ಇನ್ನೊಂದು ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಹಾಕಿದ್ರೆ ಈ ಸೋಡಾ ಉಪ್ಪು ಏನು ಹಾಕೋದಂಗೆ ಹಾಕ ಹಾಕೋದು ಏನಿಲ್ಲ, ಇಷ್ಟೇ
ಹಾಕಂಗಿಲ್ಲ, ಹಾಕ್ಬಾರ್ದು.
ಹಾಕ್ಬಾರ್ದು. ಇದರಲ್ಲೇ ಎಲ್ಲ ರೆಡಿ ಮಿಕ್ಸ್ ಎಲ್ಲ ಇರುತ್ತೆ, ಅದಕ್ಕೇನೆ ಏನು ಹಾಕಂಗಿಲ್ಲ. ಬರೀ ನೀರು ಹಾಕ್ಬಿಟ್ಟು ಈ ರೆಡಿ ಮಿಕ್ಸ್ ಸಿಗುತ್ತೆ ಇದು ಹಪ್ಳದ ಖಾರ, ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾರೆ. ಹ್ಞೂ ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮಮ್ಮ.
ಅದನ್ನೇ ಹಾಕ್ಬೇಕಾಯ್ತು.
ಅದು ಹಾಕಾದ್ಮೇಲೆ ಸ್ವಲ್ಪ ಮಳೆ ಬಂದಾದ್ಮೇಲೆ ಅಕ್ಕಿ ಹಸಿಟ್ಟೆಲ್ಲನೂ ಹಾಕಿ ಚೆನ್ನಾಗಿ ಒಣಸ್ಬೇಕು. ನೋಡಿ, ಎಲ್ಲ ಈಗ ಮಳ್ತಾ ಇದೆ. ಈಗ ಅಕ್ಕಿ ಹಸಿಟ್ಟು ಮತ್ತು ಸೀಮೆ ಅಕ್ಕಿ ಹಾಕಿ ಬಿಡಿಸಿದ್ದೀವಿ ಅದನ್ನು ಅದನ್ನು ಹಾಕಿ ಈಗ ಒಣಸ್ಬೇಕೀಗ.
ಈ ವೈರು ಇವೆಲ್ಲ ಏನಕ್ಕೆ ಇಲ್ಲಿ?
ನಮ್ಮಮ್ಮ ಈಗ ಸ್ವಲ್ಪ ಜೀರಿಗೆ ಹಾಕಿದ್ರು, ಅದನ್ನು ವಿಡಿಯೋ ಮಾಡಲಿಲ್ಲ. ಈಗ ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾಯಿದ್ದಾರೆ, ಸ್ವಲ್ಪ ಖಾರ ಇರಲಿ ಅಂತ.
ಹಾಕಿ ಒಂದು ಬಟ್ಲಷ್ಟು ಹಾಕು. ಉರಿ ಬಗ್ ಬಗ್ ಅಂತದೆ, ಅಲ್ಲೊಂದು ಮಡ್ಗು ಅಂದರೆ ಅಲ್ಲೊಂದು ಮಡ್ಗು.
ಈಗ ಅಕ್ಕಿ ಹಸಿಟ್ಟೆಲ್ಲ ಹಾಕ್ತಾಯಿದ್ದಾರೆ, ಅದು ಮಲ್ತಾ ಇದೆ. ಚೆನ್ನಾಗಿ ಒಣಸ್ಬೇಕೀಗ ಅದನ್ನು. ಬೇಯಿಸ್ಬೇಕು ಫಸ್ಟು ಅಕ್ಕಿ ಹಸಿಟ್ಟು ಹಾಕಿದ್ಮೇಲೆ, ಆಮೇಲಿಂದ ಒಣಸ್ಬೇಕು. ಅಕ್ಕಿ ಹಸಿಟ್ಟು ಹಾಕಿದ ತಕ್ಷಣ ಒಣಸ್ಬಾರ್ದು.
ಸಾಕಲ್ವಾ?
ಹ್ಞೂ, ಆಮೇಲೆ ಹಾಕೊಂಡ್ರಾಯ್ತು ಬಿಡು, ನೋಡ್ಕೊಂಡು ಬೇಯಲಿ ಸ್ವಲ್ಪ.
ಹೋಗಿ ಕಾಳದೆಲ್ಲ ಅದ ಕಣ ಸರ್, ಹಾಕಂಗಿಲ್ವಾ? ತಂದೆ ಗೆತ್ತಾಗ ಮುಡ್ಬ ಅಡುಗೆ ಮನೆಗೆ ನೀರು ಬಿಡಿಸ್ತಾ ಇದ್ದೀರ, ಬಿಡಿಸ್ದೆ.
ಈಗ ಹಸಿಟ್ಟು ಹಾಕಿದ್ದೀವಲ್ಲ, ಒಣಸ್ತಾ ಇದ್ದೀನಿ ಈಗ. ಚೆನ್ನಾಗಿ ಒಣಸ್ಬೇಕು, ಒಂದು ಗಂಟೆ ಇಲ್ದೇನೆ ನೀಟಾಗಿ. ಈಗ ನಾವು ಒಂದು ಎರಡು ಸೇರು ಅಳತೆಲಿ ಮಾಡ್ತಾ ಇದ್ದೀವಿ. ಒಂದು ಎರಡು ಸೇರು ಅಳತೆಲಿ ಎಷ್ಟು ಸಂಡಿಗೆ ಆಗುತ್ತೆ ನೋಡೋಣ ಇದರಲ್ಲಿ. ಆ ನೋಡ್ಬಾ, ಹಸಿಟ್ಟು ಹಾಕ್ಪ ಇನ್ನು ಹಸಿನ. ಹಾಕು. ಹ್ಞೂ, ಸಾಕು. ಹ್ಞೂ, ಸಾಕಷ್ಟು. ಅದು ನೊರೆ ತುಂಬ್ಕೊಂಡಂಗಿತ್ತಲ್ಲ, ಗೊತ್ತಾಯ್ತಾನೆ ಇರಲಿಲ್ಲ.
ಎಷ್ಟಪ್ಪ ಮಾರ್?
ಇಷ್ಟೆಲ್ಲ ನೆರಳಲ್ಲಿ ಮಾಡಿಬಿಟ್ಟು ಈಗ ಬಿಸ್ಲಿಗೆ ತಂದು ಹಾಕಿದ್ವಿ. ಆ ಬಿಸಿಲಲ್ಲಿ ಹಾಕೋ ತನಕ ಸುಸ್ತಾಗ್ಬಿಡ್ತು.
ಹ್ಮ್ ಅದೇ ಅದು ಹೊಸ.
ಸ್ವಾದಿಷ್ಟಕರ ರುಚಿಕರವಾದಂಥ ಸಂಡಿಗೆಯನ್ನು ಮಾಡಿದ್ದಾರೆ ನಮ್ಮ ಮಿಸ್ಸಸ್. ಇದು ಹೋಮ್ ಮೇಡ್, ಅವರೇ ತಯಾರಿಸಿ ಮಾಡಿದ್ದಾರೆ. ಹೇಗಿದೆ ಅಂತ ಗಮ್ಮಂತಿದೆ, ಸೂಪರಾಗಿದೆ. ಟೇಸ್ಟು ನೋಡ್ಬಿಟ್ಟು ಹೇಳ್ತೀನಿ ಯಾವ ರೀತಿ ಇದೆ ಅಂತ. ಚಕ್ಲಿ ಸಂಡಿಗೆ ಗರ್ಮಿ, ಮೇ ಬಿ ಕ್ರಿಸ್ಪಿ, ಗರ್ಮ ಗರ್ಮ ಅನ್ಸುತ್ತೆ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ರುಚಿ ಎಲ್ಲ ಚೆನ್ನಾಗಿದೆ. ಒಂದು ಹದವಾಗಿದೆ ಅಂತ ಹೇಳ್ತಾರಲ್ಲ, ಆ ಥರ ಇದೆ, ಟೇಸ್ಟಿಯಾಗಿದೆ. Thank you ವೀಕ್ಷಕರೇ. ನೀವು ಇದೇ ರೀತಿ ಮನೆಯಲ್ಲೇ ಎಲ್ಲ ಥರದ ಸಂಡಿಗೆ ಹಪ್ಪಳ ಎಲ್ಲನೂ ನೀವೇ ಸ್ವತಃ ಮಾಡ್ಕೊತೀನಿ. ಆರೋಗ್ಯಕರವಾಗಿ ರುಚಿಕರವಾಗಿರುತ್ತೆ. ಹೊರಗಡೆ ಏನು ಮಾಡ್ತಾರೆ ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಸೂಪರ್. ಇದು ಹಪ್ಪಳ. ಹ್ಞೂ ದಪ್ಪ ಇರೋದು ನೋಡಿ ಏನಪ್ಪ ಅಂದ್ಕೊಂಡಿದ್ದೆ, ಸುಮ್ಮನೆ ಹಿಂಗಂದ್ರೆ ಮುರಿದೋಯ್ತಿದೆ. ಹ್ಞೂ ಬೆಣ್ಣೆ ಮುರುಕಿದ್ದಂಗಿದೆ. ಗರ್ಮ ಗರಂ ಕ್ರಿಸ್ಪಿ, ಸೂಪರ್. Thank you. ಇದು ಒನ್ ಮೋರ್, ಒಂದು ಇನ್ನೊಂದು ವೀಕ್ಷಕರೇ, ಇದು ಒಂದು ಗಂಜಿ ಹಪ್ಪಳ ಅಂತೇಳಿ. ಇದು ಒಂಥರ ಲೋಟಸ್ ಎಲೆ ಇದ್ದಂಗಿದೆ. ಹ್ಮ್ ಸಿಂಪಲ್ ಎಲೆ ಇದ್ದಂಗಿದೆ, ಮುದ್ರಿದ್ರೆ ಎಲ್ಲ ಇದಾಗ್ಬಿಡುತ್ತೆ. ಚೆನ್ನಾಗಿದೆ, ಇದನ್ನು ಸೂಪರ್ ಆಗಿದೆ. Thanks ನನ್ನ ವೈಫ್ಗೆ. ಗುಡ್.